ಡಿ ಕೆ ಸುರೇಶ್ಗೆ ಬಿ ಫಾರ್ಮ್, ಮೊದಲನೇ ಬಿ ಫಾರ್ಮ್ ಅವರಿಗೆ ಕೊಡ್ತಾ ಇದ್ದೀನಿ, ಎ ಫಾರ್ಮ್ ಬಿ ಫಾರ್ಮ್ನ. ಸೊ ನನ್ನ ನಂಟಿಯರಂಥ ಸ್ಥಳ ಕೋಟೆಯಲ್ಲಿ ಬಿ ಫಾರ್ಮ್ ಕೊಟ್ಟು ನಾನು ನಮ್ಮ ಮನೆ ದೇವರು ಕೆಂಕೇರಮ್ಮಗೆ ಕಬ್ಬಾಳಮ್ಮಗೆ ಹೋಗಿ, ಆಮೇಲೆ ರಾಮನಗರ ಚಾಮುಂಡಿ ಬೆಟ್ಟಕ್ಕೆ ಹೋಗಿ, ರಾಮನಗರದಲ್ಲಿ ಗೌರವಾನ್ವಿತ ಮುಖ್ಯಮಂತ್ರಿಗಳು, ನಾನು ಇಬ್ಬರು ಸೇರಿ ಒಂದು ಆ ಒಂದು ಸಭೆಯಲ್ಲಿ ಪಾಲ್ಗೊಳ್ತೀವಿ.
ಸ್ವಲ್ಪ ಹಿಂದೆ ಬನ್ನಿ ಮೇಡಮ್, ಮೇಡಮ್ ಹಿಂದೆ ಬನ್ನಿ.
ಅದಾದಮೇಲೆ ಸುರೇಶ್ ಅವರು ಒಂದು ಸೆಟ್ ಬಿ ಫಾರ್ಮ್ನ, ಎ ಫಾರ್ಮ್, ಬಿ ಫಾರ್ಮ್ನ ಅರ್ಜಿನ ಹಾಕ್ತಾರೆ. ಇದು ಇವತ್ತಿನ ಕಾರ್ಯಕ್ರಮ.
ಸರ್, ಕೋಲಾರ ಟಿಕೆಟ್ ನಿಮ್ಮ ರಾಜೀನಾಮೆ.
ಎಲ್ಲ ಯಾರು ರಾಜೀನಾಮೆ ಕೊಡೋದಿಲ್ಲ, ಏನಿಲ್ಲ, ಅವ್ರಿಗೊಂದು ಒತ್ತಡ ಇದೆ. ಇನ್ನು ನಾವೇನು ಟಿಕೆಟ್ ಅನೌನ್ಸ್ ಆಗಿಲ್ಲ. ಇವತ್ತು ಸಾಯಂಕಾಲ ತೀರ್ಮಾನ ಮಾಡ್ತೀವಿ. ಮುಖ್ಯಮಂತ್ರಿಗಳ ಹತ್ರ ನಾನು ಮಾತಾಡಿದ್ದೀನಿ, ಬೇರೆಯವ್ರ ಮಾತಾಡಿದ್ದೀನಿ. ಅದು ಯಾವುದು ಅನೌನ್ಸ್ ಇಲ್ಲ. ಎಲ್ಲರೂ ಬಂದು ದಾರಿಗೆ ಬಂದಿದ್ದಾರೆ, ಎಲ್ಲರೂ ಒಗ್ಗಟ್ಟಿನಿಂದ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಸೀಟನ್ನು, ಮೊದಲನೇ ಸೀಟು ಗೆಲ್ಲುವಂಥದ್ದು, ಆ ಸೀಟನ್ನು ಎಲ್ಲರೂ ಸೇರಿ ಒಟ್ಟಿಗೆ ಗೆಲ್ಲಿಸ್ತಾರೆ. ಯಾರ್ದು ವೈಯಕ್ತಿಕವಾದ ಪ್ರತಿಷ್ಠೆಗೆ ಕಾಂಗ್ರೆಸ್ ಪಕ್ಷ ಅವಕಾಶ ಕೊಡುವುದಿಲ್ಲ.
ಸರ್, ಬೆಂಗಳೂರು ಗ್ರಾಮಾಂತರದಲ್ಲಿ ಪ್ರಚಾರದ ರೂಪುರೇಷೆಗಳು ಯಾವ ರೀತಿ ಸಿದ್ಧವಾಗಿದೆ ಸರ್?
ನೋಡಪ್ಪ, ನಾವು ಎಲೆಕ್ಷನ್ ಇವತ್ತು ಮಾಡ್ತಾ ಇಲ್ಲ. ಚುನಾವಣಾ ಡಿ ಕೆ ಸುರೇಶ್ ಅವರು ಚುನಾವಣಾ ಗೆದ್ದ ತಕ್ಷಣ ದಿನದಿಂದಲೇ ಪ್ರತಿದಿನನೂ ರೂಪುರೇಷೆಗಳನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಈಗ ನೀವು ಗಮನಿಸಿರಬೇಕು ಒಂದು ವಿಚಾರನ, ಕೋವಿಡ್ ಸಂದರ್ಭ ಅಲ್ಲೂ ಬೇಕಾದಷ್ಟು ಬೇರೆ ಬೇರೆ ಪಾರ್ಟಿ ಎಮ್ ಎಲ್ ಎಗಳು ಕೂಡ,
ಈ ಯಾರದು?
ರಾಮನಗರದಲ್ಲಿ ಬೇರೆ ಎಮ್ ಎಲ್ ಎ ಇದ್ದರು, ಚನ್ನಪಟ್ಟಣದಲ್ಲಿ ಬೇರೆ ಎಮ್ ಎಲ್ ಎ ಇದ್ದರು, ಮಾಗಡಿಯಲ್ಲಿ ಬೇರೆ ಎಮ್ ಎಲ್ ಎ. ಕೋವಿಡ್ ಸಂದರ್ಭದಲ್ಲಿ ಬೆಂಗಳೂರು ಸೌತಲ್ಲಿ ಎಮ್ ಎಲ್ ಎ ಸುರೇಶ್ ಅಂಗಡಿಯವರ, ಸುರೇಶ್ ಅಂಗಡಿ ಕೇಂದ್ರ ಮಂತ್ರಿ, ಅವರ ದೇಹನ ಅವರ ತವರೂರಿಗೆ, ಅವ್ರ ಕ್ಷೇತ್ರದ ಜನತೆಗೆ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಕೇಂದ್ರ ಸರ್ಕಾರ. ಒಂದು ಮಿಲಿಟರಿ ಇದರಲ್ಲಿ ತಂದು ಕೊಡ್ಬೋದಾಗಿತ್ತು. ಆದರೆ ನಾನು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿದ್ದೆ, ಸುರೇಶ್ ಅವರು ಎಂ ಪಿ ಆಗಿದ್ದರು. ಇಡೀ ಕ್ಷೇತ್ರಕ್ಕೆ ಜನರಿಗೆ ಆ ಕಷ್ಟ ಕಾಲದಲ್ಲಿ ಏನು ಅವತ್ತಿನ ಕಾಲದಲ್ಲಿ ಮೆಡಿಕಲ್ ಏಡ್ ಕೊಡ್ಲಿಕ್ಕೆ ಸಾಧ್ಯ, ತರಕಾರಿ ಕೊಡ್ಲಿಕ್ಕೆ ಸಾಧ್ಯ, ಅವ್ರಿಗೆ ಧೈರ್ಯ ತುಂಬಲಿಕ್ಕೆ ಸಾಧ್ಯ, ಹಾಸ್ಪಿಟಲ್ ಊಟ ಕೊಡ್ಲಿಕ್ಕೆ ಸಾಧ್ಯ, ಪಿ ಪಿ ಕಿಟ್ಗಳು ಹಾಕೊಂಡು ಹಾಸ್ಪಿಟ್ಲಿಗೆ ಹೋಗಿ ಅವ್ರಿಗೆಲ್ಲ ಎಲ್ಲ ಥರದ ಶಕ್ತಿ ಕೊಟ್ಟು ಕೊನೆಗೆ ಹೆಣ ಕೂಡ ಡಿ ಕೆ ಸುರೇಶ್ ಮತ್ತು ನಮ್ಮ ರವಿ ಇಬ್ಬರು ಸೇರಿ ಕನಕಪುರದಲ್ಲೇ ಮಣ್ಣು ಮಾಡಿದ್ದು ಕೂಡ ನಮಗೆ ಇತಿಹಾಸ. ಇತಿಹಾಸನ ಯಾರು ತಿರ್ಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸರ್ಕಾರ ಜೆ ಸಿ ಬಿಲ್ ಹಾಕೊಂಡು ಎಣಗಳನ್ನ ಬಿಸಾಕಿದ್ರು, ಆ ಕೆಲಸ ಮಾಡಲಿಲ್ಲ. ಸೊ ಅಂಥ ಕಷ್ಟ ಕಾಲದಲ್ಲೇ ತನ್ನ ಪ್ರಾಣವನ್ನೇ ಅಡ ಇಟ್ಬಿಟ್ಟು ಈ ಈ ಕ್ಷೇತ್ರದ ಜನತೆಗೋಸ್ಕರ ಇಡೀ ದೇ ರಾಜ್ಯದಲ್ಲಿ ತರಕಾರಿಯನ್ನು ಖರೀದಿ ಮಾಡಿ, ದವಸ ಧಾನ್ಯಗಳನ್ನು ಖರೀದಿ ಮಾಡಿ ಹಂಚಿ, ಆವತ್ತಿನ ಕಾಲದಲ್ಲಿ ಸ್ಯಾನಿಟೈಸರ್ಸು ಮತ್ತೊಂದು ಎಲ್ಲ ಕೂಡ ಮನೆ ಮನೆಗೂ ಹಂಚಿ, ಔಷಧಿನ ಪ್ರತಿ ಮನೆ ಮನೆಗೂ ಕೂಡ ಇಮ್ಯೂನ್ ಟ್ಯಾಬ್ಲೆಟ್ನ ಹಂಚಿ ಇವತ್ತು ಮಾಡಿದ್ದಾರೆ. ಇದು ಎಲೆಕ್ಷನ್ ಮಾಡಿದ್ದಲ್ಲ, ಇದು ಮಾನವೀಯತೆಯಿಂದ ಪ್ರತಿ ಒಂದು ಸಂದರ್ಭದಲ್ಲೂ ಕೂಡ ಪ್ರತಿ ಹಳ್ಳಿ, ಯಾವ್ದಾದ್ರು ಒಂದು ಹಳ್ಳಿ ಸುರೇಶ್ ಹೋಗ್ಲಿಲ್ಲ ಅಂತ ಕೇಳಿ, ಅವರು ಪಾರ್ಲಿಮೆಂಟ್ ಮೆಂಬರ್ ಅಂತ ಕೆಲಸ ಮಾಡಿಲ್ಲ. ಒಬ್ಬ ಪಂಚಾಯತಿ ಮೆಂಬರು, ಒಬ್ಬ ಕಾರ್ಪೊರೇಟ್ರು, ಒಬ್ಬ ಕೌನ್ಸಿಲರು ಅನ್ನೋದಕ್ಕಿಂತ ಮಾಡಿದ್ದಾರೆ. ಆದ್ದರಿಂದ ನಾವೇನು ಎಲೆಕ್ಷನ್ನ ನಾವೇನು ತಯಾರಿ ನಾವು ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಜನ ಇದ್ದಾರೆ, ನಮ್ಮ ಕಾರ್ಯಕರ್ತರಿದ್ದಾರೆ, ನಮ್ಮ ಲೀಡರ್ಸ್ ಇದ್ದಾರೆ. ದೇವೇಗೌಡರನ್ನ ಬೇರೆಯವ್ರು ನಿಲ್ಲಿಸ್ಬಿಟ್ಟು ನಾವು ಗೆಲ್ಸಿದ್ದೀವಿ. ಕುಮಾರಸ್ವಾಮಿ ನನ್ನ ಮೇಲೆ ಸೋತಿದ್ದಾರೆ. ನನ್ನ ತಮ್ಮ ಇದೇ ರೀತಿ ಇಂಡಿಪೆಂಡೆಂಟ್ ಆಗಿ ಒಂದೇ ಕ್ಯಾಂಡಿಡೇಟ್ ಹಾಕಿದ್ರು. ನಾನು ಮಂತ್ರಿ ಇರಲಿಲ್ಲ, ನಾನು ಮಂತ್ರಿ ಮಾಡಿರಲಿಲ್ಲ ನನ್ನನ್ನು ಸಿದ್ದರಾಮಯ್ಯನವರು. ಆಗ ನಮಗೆ ಒಂದು ದೊಡ್ಡ ಸವಾಲು, ಪಕ್ಷ ಘೋಷಣೆ ಮಾಡಿಬಿಟ್ಟು ಒಂದೇ ಕ್ಯಾಂಡಿಡೇಟ್ ಬಿ ಜೆ ಪಿ ಮತ್ತು ದಳ ಎರಡೂ ಸೇರಿ ಸೋದರಿ ಅನಿತಾ ಕುಮಾರಸ್ವಾಮಿಯವ್ರನ್ನ ಇದೇ ನಮ್ಮ ಡಿ ಕೆ ಸುರೇಶ್ ಮೇಲೆ ಕ್ಯಾಂಡಿಡೇಟ್ ಹಾಕಿದ್ವಿ. ಒಂದು ಲಕ್ಷ ಮೂವತ್ತು ಸಾವಿರ ಓಟಿಂದ ಗೆದ್ದಿದ್ದೇವೆ. ಅವತ್ತಿನ ಕಾಲದಲ್ಲಿ ಸತತವಾಗಿ ಆಯ್ಕೆ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಕೆಲವು ನಾಯಕರುಗಳು ಏನೇನೋ ಪಾಪ ಹೇಳಿದ್ದಾರೆ, ಅದಕ್ಕೆಲ್ಲ ನಾನು ಮುಂದಿನ ಟೈಮಲ್ಲಿ ನಾನು ಉತ್ತರ ಕೊಡ್ತೇನೆ. ಸೊ ನಮಗೆ ರಾಜಕಾರಣ, ಸಿಂಗಲ್ ಅಭ್ಯರ್ಥಿ ಇದೇನು ನಮಗೇನು ಹೊಸತೇನಲ್ಲ.
ಅವ್ರನ್ನ ರಿಪೋರ್ಟ್ರ್ ಮುಂದೆ ಬನ್ನಿ,
ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಅದನ್ನು ಮುಂದುವರಿಸ್ತೀವಿ.
ಹಿಂದೆ ಹಿಂದೆ ಬಾ ಅಂತಾರೆ.
ಇದು ನನ್ನ ವೈಯಕ್ತಿಕವಾದ ವಿಚಾರ ಅಲ್ಲ, ಇದು ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ಧಾಂತ.
ನಮ್ಮ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ. ಚಿತ್ರದುರ್ಗಕ್ಕೆ ನಿನ್ನೆ ಗೋವಿಂದ ಕಾರಜೋಳ ಅವ್ರನ್ನ ಅಭ್ಯರ್ಥಿ
ಅವ್ರ ಪಾರ್ಟಿ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ. ನಾವು ಚಂದ್ರಪ್ಪನವ್ರನ್ನ ನಾವು ಕ್ಯಾಂಡಿಡೇಟ್ ಮಾಡಿದ್ದೀವಿ, ಅವರು ಸ್ಟೇಟ್ ಲೀಡರ್ ಅಂತ ಕರ್ಕೊಂಡ್ಬಂದು ನಿಲ್ಲಿಸಿದ್ದಾರೆ.
ಏನಾಗಿದೆ ಬರ್ತೈತಾ?
ನಿಮಗೆ ಗೊತ್ತಾಗಿದೆ, ಒಬ್ಬ ಸಿಟ್ಟಿಂಗ್ ಮಿನಿಸ್ಟರ್ನ ಟಿಕೆಟ್ ತಪ್ಪಿಸಿದ್ದಾರೆ. ಹತ್ತು ಜನಕ್ಕೂ ಹೆಚ್ಚು ಸೀಟನ್ನು ಹಾಲಿ ಸಂಸದರನ್ನ ತಪ್ಪಿಸಿದ್ದಾರೆ ಅಂತಂದರೆ ಅವರ ಪಕ್ಷ ಬಹಳ ವೀಕ್ ಆಗಿದೆ ಅನ್ನೋದ್ರಲ್ಲಿ ಯಾವ ಥರದ ಅನುಮಾನನೂ ಇಲ್ಲ.
ಸಿ, ನಾವು ರೆಗ್ಯುಲರ್ ಆಗಿ ನಮ್ಮ ಎ I C C ಅಧ್ಯಕ್ಷರು ನಮ್ಮಲ್ಲೇ, ರಾಜೀವ್ ಗಾಂಧಿಯವರು, ರಾಹುಲ್ ಗಾಂಧಿಯವರು ಅವರು ನಾವು ಪಟ್ಟಿಲಿ ಇಟ್ಕೊಂಡಿದ್ದೀವಿ. ಸೋನಿಯಾ ಗಾಂಧಿ ಪಟ್ಟಿಲಿ ಇಟ್ಕೊಂಡಿದ್ದೀವಿ. ಆ, ನಮ್ಮ ಪ್ರಿಯಾಂಕಾ ಗಾಂಧಿ ಪಟ್ಟಿಲಿ ಇಟ್ಕೊಂಡಿದ್ದೀವಿ. ಬಟ್ ಇಡೀ ದೇಶ ಅವ್ರು ಕೂತ್ಬೇಕು. ನಾವು ಜಾಸ್ತಿ ದಿನ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಅವ್ರು ಒಂದೊಂದು ದಿನ ಟೈಮ್ ಕೊಟ್ಟರೆ ಸಾಕು. ಖರ್ಗೆ ಸಾಹೇಬರು ಒಂದು ಎರಡು ಮೂರು ದಿನ ಟೈಮ್ ಕೊಟ್ಟರೆ ಸಾಕು. ಅಷ್ಟರಲ್ಲಿ ನಾವು ಮ್ಯಾನೇಜ್ ಮಾಡ್ತೀವಿ. ಫಸ್ಟ್ ಫೇಸ್, ಸೆಕೆಂಡ್ ಫೇಸಲ್ಲಿ ಬೇರೆ ಮಾಡ್ತೀವಿ.
Thank you.